ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಿನ್ನೆ ಅಂದರೆ ಹೊಸ ವರ್ಷದಿಂದ ಜನವರಿ 1, 2026ರಿಂದ ನಾವು ಒಂದು ಹೊಸ ವಿಡಿಯೋ ಸರಣಿಯನ್ನು ಶುರು ಮಾಡಿದ್ವಿ. ಅಂದರೆ ಡೈಲಿ ಕ್ವಿಜ್ದು ಪ್ರತಿದಿನವೂ ಕೂಡ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿ ಆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಟ್ಟಂಥವರಿಗೆ ಬಹುಮಾನವನ್ನು ಪ್ರತಿದಿನ ಈ ವರ್ಷ ಪೂರ್ತಿ 365 ದಿನಗಳ ಕಾಲ ಪ್ರತಿದಿನಕ್ಕೂ ಒಬ್ಬೊಬ್ಬರಿಗೆ ಬಹುಮಾನವನ್ನು ಗಿಫ್ಟನ್ನು ಕಳಿಸ್ಕೊಡುವಂತಹ ಒಂದು ಹೊಸ ರೆಸೊಲ್ಯೂಷನನ್ನು ಶುರು ಮಾಡಿದ್ವಿ. ಸೊ ಅದರ ಪ್ರಕಾರ ನಿನ್ನೆ ಕ್ವಶನ್ಸನ್ನು ಕೂಡ ಕೇಳಿದ್ದೆ. ಸೊ ಇವಾಗ ನಿನ್ನೆ ಸಾಕಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅಂದರೆ ಪ್ರತಿದಿನ 10 ಕ್ವಶನನ್ನು ಕೇಳ್ತೀನಿ ಅಂತ ಹೇಳಿದ್ದೆ. It's simple general knowledge question ಅಷ್ಟೇ. ನಮ್ಮ ಒಂದು ಕರ್ನಾಟಕಕ್ಕೆ ಸಂಬಂಧಪಟ್ಟಂಥದ್ದು, ನಮ್ಮ ಒಂದು ಭಾರತಕ್ಕೆ ಸಂಬಂಧಪಟ್ಟಂಥದ್ದೇ ಕ್ವಶನ್ಸ್ ಆಗಿರುತ್ತೆ, ಜನರಲ್ ನಾಲೆಡ್ಜ್ ಅಷ್ಟೇ. ಸೊ ನೀವು ಉತ್ತರ ಕೊಟ್ಟರೆ ಅದನ್ನು ನೀವು ಹುಡುಕಿ ತಡುಕಿನಾದರೂ ಕೂಡ ಕಮೆಂಟನ್ನು ಮಾಡ್ಬೋದು. ಕಮೆಂಟ್ ಮಾಡಿದರೆ ಸರಿಯಾದ ಉತ್ತರ ಕೊಟ್ಟಂಥ ಒಬ್ಬರಿಗೆ ಪ್ರತಿದಿನ ಒಬ್ಬೊಬ್ಬರಿಗೆ ಗಿಫ್ಟನ್ನು ಕಳಿಸ್ಕೊಡ್ತೀನಿ, ಅಂದರೆ ಬಹುಮಾನವನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿದೆ. ನಿನ್ನೆ 10 ಪ್ರಶ್ನೆಯನ್ನು ಕೇಳಿದೆ. ಆದರೆ ಇವತ್ತಿನಿಂದ 5 ಪ್ರಶ್ನೆ ಸಾಕು ಅಂತ ಅಂದ್ಕೊಂಡ್ವಿ. ಯಾಕಂತಂದರೆ 10 ಪ್ರಶ್ನೆಗಳು ನಿಮ್ಗೆ ಉತ್ತರ ಕಮೆಂಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಜೊತೆಗೆ 5 ಪ್ರಶ್ನೆಗಳು ಸಾಕು. ಯಾಕಂದರೆ ನಿನ್ನೆ ಪ್ರಶ್ನೆಗಳಿಗೆ ಇವತ್ತು ನಾವು ವಿನ್ನರನ್ನು ಅನೌನ್ಸ್ ಮಾಡಬೇಕು, ಜೊತೆಗೆ ಇವತ್ತಿನ ಪ್ರಶ್ನೆಗಳನ್ನು ಕೂಡ ಕೇಳಬೇಕಾಗಿರೋದ್ರಿಂದ ವಿಡಿಯೋ ತುಂಬ ದೊಡ್ಡದಾದರೆ ನಿಮಗೂ ನೋಡೋಕ್ಕೆ ಬೇಜಾರಾಗುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತು ನಿನ್ನೆ ಯಾರು ಗೆದ್ದಿದ್ದಾರೆ ಅವ್ರನ್ನ ಸೆಲೆಕ್ಷನ್ ಕೂಡ ಇವತ್ತೇ ಈಗ ನಿಮ್ಮ ಮುಂದೆನೇ ಮಾಡಿಬಿಡ್ತೀನಿ. ಯಾಕಂದರೆ ಟ್ರಾನ್ಸ್ಪರೆಂಟಾಗಿ ನಡೆದ್ರೇ ಅದು ನೀಟಾಗಿ ನಿಮಗೂ ಖುಷಿ ಆಗುವಂಥದ್ದು. ಅದಕ್ಕೋಸ್ಕರ ನಿನ್ನೆ ಕೇಳಿದಂತಹ 10 ಪ್ರಶ್ನೆಗಳಲ್ಲಿ ಸರಿಯಾದ ಉತ್ತರ ಕೊಟ್ಟಂತಹ ಒಬ್ಬರು ವಿಜೇತರನ್ನು ಇವಾಗ ನಾನು ನಿಮಗೆ ತೋರಿಸ್ತೀನಿ. ಜೊತೆಗೆ ಇವತ್ತಿನ 5 ಪ್ರಶ್ನೆಗಳನ್ನು ಕೂಡ ಕೇಳ್ತೀನಿ. ಇವತ್ತು ಅಷ್ಟೇ ನೀವು 5 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿದ್ರೆ ನಾಳೆ ಯಾರು ಸೆಲೆಕ್ಟ್ ಆಗಿದ್ದಾರೆ ತಿಳಿಸಿ ನಿಮ್ಮ ಒಂದು ಮನೆಗೆ ನಾನು ಗಿಫ್ಟನ್ನು ಕಳಿಸ್ಕೊಡ್ತೀನಿ. ಇದು ಸುಮ್ಮನೆ ಏನೋ ಬರೀ ವೀಡಿಯೋಗೋಸ್ಕರ ಆ ಥರ ಅಲ್ಲ, ಅದು ರೆಗ್ಯುಲರ್ ಆಗಿ 365 ದಿನವೂ. ಜೊತೆಗೆ ನಾನು ಕಳಿಸ್ಕೊಟ್ಮೇಲೆ ಅದು ಫೋಟೋ ಎಲ್ಲ ಪ್ರೂಫನ್ನು ಕೂಡ ನಿಮಗೆ ತಿಳಿಸ್ತೀನಿ, ಯಾರಿಗೋಯ್ತು ಏನು ಅಂತ ಅಂದ್ಬಿಟ್ಟು. ಅವ್ರ ಕಡೆಯಿಂದ ನಾವು ಫೋಟೋ ಏನಾದ್ರು ಕಳಿಸ್ಕೊಟ್ರೆ ಅದನ್ನು ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇದು ನನ್ನ ಒಂದು ಮನಸ್ಸಿಗೆ ಖುಷಿಗೋಸ್ಕರ, ಜೊತೆಗೆ ಒಂದು ಕಂಟೆಂಟ್ ಕೂಡ ಆಯಿತು ಅನ್ನುವಂಥ ಕಂಟೆಂಟ್ ಕೂಡ ಆಯಿತು, ಜೊತೆಗೆ ನನ್ನ ಮನಸ್ಸಿಗೆ ಖುಷಿಗೋಸ್ಕರ ನಾನು ಈ ಒಂದು ಕೆಲಸವನ್ನು ಮಾಡ್ತಾ ಇರೋವಂಥದ್ದು. ಸೊ ನಾನು ನಿನ್ನೆ ಕೇಳಿದಂತಹ ಪ್ರಶ್ನೆ ಬಂದು, ಈ ವಿಡಿಯೋ ಮೇಲೆ ನಾನು ಪ್ಲೇಲಿಸ್ಟಲ್ಲೂ ಕೂಡ ಇರುತ್ತೆ, ವಿಡಿಯೋ ಮೇಲೆ ನಾನು ಡೇಟ್ ಹಾಕಿರ್ತೀನಿ. ನಿನ್ನೆ ಡೇಟ್ ಹಾಕಿದ್ದೀನಿ 1/1/2026 ಅಂತ, ಆ ರೀತಿ ಡೇಟ್ ಪ್ರಕಾರ ಇರುತ್ತೆ. ಸೊ ನೀವು ಹಿಂದಿನ ದಿನದ ವಿಜೇತರ ನೋಡಬೇಕು ಅಂದರೆ ಇವತ್ತಿನ ವಿಡಿಯೋ ನೋಡಿದ್ರೆ ಡೇಟ್ ಪ್ರಕಾರ ನೋಡಿದ್ರೆ ಸಾಕು. ಸೊ ಯಾರಾದರೂ ಕಮೆಂಟ್ ಮಾಡೋರಿದ್ದರೆ ಹಿಂದಿನ ದಿನ ಏನಾದರೂ ಕಮೆಂಟ್ ಮಾಡಿದರೆ ನೆಕ್ಸ್ಟ್ ಡೇ ಡೇಟ್ ಮೇಲೆ ಹಾಕಿರ್ತೀನಿ ತಮ್ನೇಲಲ್ಲೇ. ಸೊ ನೀವು ಎಲ್ಲ ವಿಡಿಯೋ ನೋಡೋ ಅಗತ್ಯ ಏನಿರಲ್ಲ, ನಿಮ್ಗೆ ಅವಶ್ಯಕತೆ ಇರೋ ವಿಡಿಯೋ ಮಾತ್ರನೇ ನೋಡಬಹುದು. ಸೊ ನಿನ್ನೆ ನಾನು ಕೇಳಿದಂತಹ ಪ್ರಶ್ನೆ ಬಂದು ಅದಕ್ಕೆ ಸರಿಯಾದ ಉತ್ತರಗಳನ್ನು ಮೊದಲು ಹೇಳ್ಬಿಡ್ತೀನಿ. ಮೊದಲನೇ ಪ್ರಶ್ನೆ ಬಂದು, ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಯಾವ ಸ್ಥಳವನ್ನು ಕರೆಯಲಾಗುತ್ತದೆ ಅಂತ. ಸರಿಯಾದ ಉತ್ತರ ಬಂದು ಆಪ್ಷನ್ ಮಡಿಕೇರಿ, ಕುದುರೆಮುಖ, ಆಗುಂಬೆ, ತೀರ್ಥಹಳ್ಳಿ ಅಂತ ಕೊಟ್ಟಿದ್ದೆ. ಸರಿಯಾದ ಆನ್ಸರ್ ಬಂದು ಆಗುಂಬೆ. ಆಗುಂಬೆ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಸೊ ಇದನ್ನು ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಕರೆಯಲಾಗುತ್ತೆ. ಮೊದಲನೇ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ ಬಂದು, ಕರ್ನಾಟಕದ ಯಾವ ಜಿಲ್ಲೆಯನ್ನು ಎರುವೈನಾಡು ಅಂತ ಕರೆಯಲಾಗುತ್ತೆ ಅಂತ ಅಂದ್ಬಿಟ್ಟು ಕೇಳಿದ್ದೆ. ಇದು ತಮಿಳು ಗ್ರಂಥಗಳಲ್ಲೂ ಕೂಡ ಅದು ಉಲ್ಲೇಖ ಆಗಿದೆ ಅಂತ ಕೂಡ ತಿಳಿಸಿದ್ದೆ ನಾನು. ಎರುವೈನಾಡು ಅಂತ ಯಾವ ಸ್ಥಳವನ್ನು ಕರೀತಾರೆ ಅಂತ.
ಸೊ ತಮಿಳ್ನಾಡು ಬಾರ್ಡ್ರ್ ಇರೋದ್ರಿಂದ ಸಾಕಷ್ಟು ಜನ ಚಾಮರಾಜನಗರ ಅಂತ ಹಾಕ್ಬಿಟ್ಟಿದ್ದೀರಾ. ಸರಿಯಾದ ಉತ್ತರ ಬಂದು ಮೈಸೂರು. ಆಪ್ಷನ್ ಚಾಮರಾಜನಗರ, ಮೈಸೂರು, ಬೆಂಗಳೂರು, ಕೋಲಾರ ಇತ್ತು. ಆದರೆ ಸರಿಯಾದ ಉತ್ತರ ಬಂದರು ಮೈಸೂರು. ಕೆಲವರೆಲ್ಲ ಕೋಲಾರನೂ ಕೂಡ ಹಾಕಿದ್ದೀರಾ, ಕೆಲವರು ಚಾಮರಾಜನಗರನೂ ಹಾಕಿದ್ದೀರಾ. ಇಲ್ಲ, ಅದು ಮೈಸೂರು. ಎರು ವಯನಾಡು ಅಂದ್ಬಿಟ್ಟು ಮೈಸೂರನ್ನು ಕರೆಯಲಾಗುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಒಂದು, ಬನವಾಸಿ ಯಾವ ರಾಜವಂಶದ ರಾಜಧಾನಿಯಾಗಿತ್ತು ಅಂತ ಕೇಳಿದ್ದೆ. ಸರಿ ಆಪ್ಷನ್ನು ಕದಂಬರು, ಹೊಯ್ಸಳರು, ಚಾಲುಕ್ಯರು, ರಾಷ್ಟ್ರಕೂಟರು. ಸರಿಯಾದ ಆನ್ಸರ್ ಬಂದು ಕದಂಬರು. ಬನವಾಸಿ ಕದಂಬರ ರಾಜಧಾನಿಯಾಗಿರುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಬಂದು, ಆರ್ಯಪುರ ಎಂದು ಕರ್ನಾಟಕದ ಯಾವ ಪ್ರಸಿದ್ಧ ಸ್ಥಳವನ್ನು ಕರೆಯಲಾಗುತ್ತದೆ? ಆಪ್ಷನ್ನು ಬೇಲೂರು, ಪಟ್ಟದಕಲ್ಲು, ಐಹೊಳೆ, ಬಾದಾಮಿ. ಸರಿಯಾದ ಉತ್ತರ ಬಂದು ಐಹೊಳೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಬಂದು, ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಕೂಡಲ ಸಂಗಮದಲ್ಲಿ ಕೂಡುವಂತಹ ಎರಡು ನದಿಗಳು ಯಾವುದು ಅಂತ ಅಂದ್ಬಿಟ್ಟು ಕೇಳಿದ್ದೆ. ಸರಿಯಾದ ಉತ್ತರ ಬಂದು ಕೃಷ್ಣ ಮತ್ತು ಮಲಪ್ರಭಾ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕರ್ನಾಟಕವನ್ನು ಆಳ್ವಿಕೆ ಮಾಡಿದಂತಹ ಕನ್ನಡದ ರಾಜಮನೆತನದ ಕದಂಬರ ಲಾಂಛನ ಯಾವುದು ಅಂತ ಕೇಳಿದೆ. ಆಪ್ಷನ್ನು ಮದಗಜ, ಸಿಂಹ, ಗಂಡಬೇರುಂಡ, ಗರುಡ ಅಂತ ಕೊಟ್ಟಿದ್ದೆ. ಕೆಲವರು ಮದಗಜ ಅಂತ ಕೂಡ ಹಾಕಿದ್ದೀರಾ, ಬಟ್ ಸರಿಯಾದ ಉತ್ತರ ಬಂದು ಸಿಂಹ, ಸಿಂಹ ಆಗಿರುತ್ತೆ. ಕದಂಬರ ಲಾಂಛನ ಬಂದು ಸಿಂಹ. ನೆಕ್ಸ್ಟು 10ನೇ ಪ್ರಶ್ನೆ ಬಂದು, ಗೇರುಸೊಪ್ಪ ಜಲಪಾತ ಎಂದು ಯಾವ ಜಲಪಾತವನ್ನು ಕರೆಯಲಾಗತ್ತೆ ಅಂತ ಕೇಳಿದೆ. ಆಪ್ಷನ್ ಬಂದು ಶಿವನ ಸಮುದ್ರ, ಜೋಗ ಜಲಪಾತ, ಕುಂಚಿಕಲ್ ಜಲಪಾತ, ಇರುಪು ಜಲಪಾತ ಕೊಟ್ಟಿದ್ದೆ. ಸರಿಯಾದ ಉತ್ತರ ಬಂದು ಜೋಗ ಜಲಪಾತವನ್ನು, ಗೇರುಸೊಪ್ಪ ಜಲಪಾತ. ನಮಗೆ ಹೈಸ್ಕೂಲಲ್ಲೋ ಪ್ರೈಮರಿಲೋ ಓದಿದ್ದು ನೆನಪಿದೆ ನನಗಿನ್ನ. ನನಗೂ ಈ ಕ್ವಶನ್ ರೆಡಿ ಮಾಡಬೇಕಾದ್ರೆ ಇದೆಲ್ಲರಿಗೂ ಗೊತ್ತಿರುತ್ತೆ, ಟಫ್ ಇರಲ್ಲ ಅಂತಂದೆ, ಯಾಕಂದರೆ ನನಗೆ ಗೊತ್ತಿತ್ತಲ್ಲ ಅಂತ. ಬಟ್ ನಮ್ಮ ಗೋವಿಂದರಾಜಣ್ಣವ್ರು ಏನು ಮಾಡಿದ್ರು, ಇಲ್ಲ ಇಲ್ಲ ಮೇಡಮ್ ಗೊತ್ತಿರಲ್ಲ ಕೇಳೋಣ ಇದು ಅಂತ ಅಂದ್ಬಿಟ್ಟು ಅವ್ರು ಕ್ವಶನನ್ನು ಪ್ರಿಪೇರ್ ಮಾಡಿದ್ರು. ಸೊ ಕ್ವಶನ್ ಪ್ರಿಪೇರ್ ಮಾಡೋದೆಲ್ಲ ಅವರೇ, ಟಫ್ ಆಗಿದ್ರು ಈಸಿ ಆಗಿರೋದ್ರು ಕ್ರೆಡಿಟ್ಸು ಗೋವಿಂದರಾಜ್ ಅವರಿಗೆ ಹೋಗುತ್ತೆ. ಸೊ ಸರಿಯಾದ ಉತ್ತರ ಬಂದು ಜೋಗ ಜಲಪಾತ ಅಂತ ಅಂದ್ಬಿಟ್ಟು. ಸೊ ಸರಿಯಾದ ಉತ್ತರವನ್ನು ಸಾಕಷ್ಟು ಜನ ಕೊಟ್ಟಿದ್ದೀರಾ. 700ಕ್ಕೂ ಹೆಚ್ಚು ಕಮೆಂಟ್ಗಳು ಬಂದಿದೆ. ಇಲ್ಲೇನು ನೋಡ್ತಾ ಇದ್ದೀರೋ ಇವೆಲ್ಲವೂ ಕೂಡ ಕಮೆಂಟ್ಗಳೇ ಆಗಿರುತ್ತೆ. ಸೊ ಎಲ್ಲವನ್ನ ಬರ್ಕೊಂಡು ನಾವು ಸೆಲೆಕ್ಟ್ ಮಾಡೋಕ್ಕಾಗಲ್ವಲ್ಲ, ಆ ಕಾರಣಕ್ಕೋಸ್ಕರ ಏನು ಮಾಡ್ತೀನಿ, ಹಿಂಗೆ ನೀಟಾಗಿ ಸ್ಕ್ರಾಲ್ ಮಾಡಿಬಿಟ್ಟು ಯಾವ್ದಾದ್ರು ಒಂದು <laughs> ಸೆಲೆಕ್ಟ್ ಮಾಡ್ತೀನಿ. ಸೊ ಅದು ಡೈಲಿ ಸೆಲೆಕ್ಟ್ ಮಾಡಬೇಕಲ್ಲ, ಆ ಕಾರಣಕ್ಕೋಸ್ಕರ ಬರೀ ಒಂದು ಕಾಂಪಿಟೇಷನ್ ನಡೆಸಿದರೆ ಎಲ್ಲರದ್ದು ಹೆಸರು ಬರೆದು ಚೀಟಿ ಎತ್ಬೋದಾಗಿತ್ತು. ಆದರೆ ಇದು ಕಾಂಪಿಟೇಷನ್ ಇದು ಡೈಲಿ 365 ದಿನವೂ ನಡೆಯುತ್ತೆ. ಆ ಕಾರಣಕ್ಕೋಸ್ಕರ ನಾನು ಈ ರೀತಿ ಸ್ಕ್ರಾಲ್ ಮಾಡಿಬಿಟ್ಟು ಒಂದು ಹೆಸರನ್ನು ಸೆಲೆಕ್ಟ್ ಮಾಡ್ತೀನಿ, ಓಕೆನಾ? ತುಂಬ ಜನ ಸರಿಯಾದ ಉತ್ತರ ಕೊಟ್ಟಿದ್ದೀರಾ, ಒಂದಷ್ಟು ಜನ ತಪ್ಪಾದ ಉತ್ತರನ ಕೊಟ್ಟಿದ್ದೀರಾ. ಇನ್ನೊಂದಷ್ಟು ಜನ ಏನಾಗುತ್ತೆ, ಹ್ಯಾಪಿ ನ್ಯೂ ಇಯರ್ ನೆನ್ನೆ ಹೊಸ ವರ್ಷದ ಶುಭಾಶಯಗಳ ಕೋರಿರೋರು ಕೂಡ ಜಾಸ್ತಿ ಜನ ಇದ್ದಾರೆ. ಎಲ್ಲರೂ ಕೂಡ ಏನು ಆನ್ಸರ್ ಕೊಟ್ಟಿರೋವಂಥ ಕಮೆಂಟ್ಗಳೇ ಅಲ್ಲ, ಒಂದಷ್ಟು ಜನ ಕೊಟ್ಟಿದ್ದಾರೆ. ಸೊ ಇವಾಗ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಒಂದೇ ಕಡೆ ಸ್ಕ್ರಾಲ್ ಮಾಡ್ತಾಯಿಲ್ಲ, ಯಾವ ಕಡೆ ಸ್ಕ್ರಾಲ್ ಮಾಡ್ತಾಯಿದ್ದೀನಿ, ಎಲ್ಲಾದರೂ ಕೂಡ ನಿಂತ್ಕೊಳ್ಳಿ ಅದು. ಈಗ ಸ್ಟಾಪ್ ಮಾಡೋಣ.
ನಿಲ್ಲಿಸಿದ್ದೀನಿ. ಸುನೀತಾ ಮಹೇಶ್ ಫಸ್ಟು ಸರಿಯಾದ ಉತ್ತರ ಕೊಟ್ಟಿದ್ದಾರೆ, ನೋಡ್ಬಿಡೋಣ. ಫಸ್ಟ್ನೇ ಕ್ವಶನ್ಗೆ ಆಗುಂಬೆ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಚಿರಾಪುಂಜಿ ಅಂತ ಯಾವ್ದು ಕರಿತೀವಿ ಅಂತ ಆಗುಂಬೆ. ಸೆಕೆಂಡು ಎರು ವೈನಾಡು ಯಾವುದು ಅಂತ ಕೇಳಿದ್ರೆ ಮೈಸೂರು ಸರಿಯಾದ ಉತ್ತರ, ಬಟ್ ಇವ್ರು ಚಾಮರಾಜನಗರ ಅಂತ ಕೊಟ್ಟಿದ್ದಾರೆ. ಸೊ ತಪ್ಪು ಉತ್ತರ ಕೊಟ್ಟಿದ್ದಾರೆ. ತಪ್ಪು ಉತ್ತರ ಕೊಟ್ಟವ್ರನ್ನ ಸೆಲೆಕ್ಟ್ ಮಾಡಿದ್ರೆ ಅದು ಸರಿಯಾದ ಉತ್ತರ ಕೊಟ್ಟವ್ರಿಗೆ ಮೋಸ ಆಗುತ್ತೆ, ಅದಕ್ಕೋಸ್ಕರ ಇವ್ರು ಸೆಲೆಕ್ಟ್ ಮಾಡ್ತಾಯಿಲ್ಲ ಪಾಪ. ಸುನೀತಾ ಮಹೇಶ್ ಅಂದ್ಬಿಟ್ಟು ಸುನೀತಾ ನಾಯಕನ ಐಡಿಯಿಂದ ಕಮೆಂಟ್ ಮಾಡಿದರು. ಮಿಕ್ಕಿದೆಲ್ಲ ಸರಿ ಇದೆ ಅಂತ ಅನ್ಕೊತೀನಿ, ಅದೊಂದೇ ತಪ್ಪು. ಪಾಪ ಚಾಮರಾಜನಗರ ಅಂತ ಕೊಟ್ಬಿಟ್ಟಿದ್ದಾರೆ ಎರು ವೈನಾಡಿಗೆ, ಅದಲ್ಲ ಮೈಸೂರು ಆ್ಯಕ್ಚುಲಿ. ಮತ್ತು ಬೇರೆ ಸೆಲೆಕ್ಟ್ ಮಾಡೋಣ. ಬೈಕೊಂಬೇಡಿ ನಿಮ್ಮ ಹೆಸರು ಬರಲಿಲ್ಲ ಅಂತೆಲ್ಲ, ಯಾವುದೋ ಬರೀ ವಿಶಸ್ ಇದೆ ಅಲ್ಲಿ ಆನ್ಸರ್ ಇದೆ. MR Swaminatha, ಅಯ್ಯೋ ಇವರು ಅಷ್ಟೇ ಆಗುಂಬೆ ಚಾಮರಾಜನಗರ ಅಂತಲೇ ಹಾಕಿದ್ದಾರೆ. ಆ್ಯಕ್ಚುಲಿ ಅದು ಚೆಕ್ ಮಾಡಪ್ಪ ಇನ್ನೊಂದು ಸತಿ ಆನ್ಸರ್ನ, ಎರು ವೈನಾಡು ಅಂತ ಯಾವ್ದು ಕರೀತಾರೆ ಅಂತ. ಆ್ಯಕ್ಚುಲಿ ಮೈಸೂರೇ, ಬಟ್ ಎಲ್ಲರೂ ಚಾಮರಾಜನಗರ ಅಂತ ಹಾಕಿರೋದ್ರಿಂದ ನಮಗೆ ಕನ್ಫ್ಯೂಸ್ ಮಾಡಿಬಿಡ್ತಾ ಇದ್ದಾರೆ. ಸೊ ಇಲ್ಲ, ಇವ್ರದ್ದು ಕೂಡ ತಪ್ಪು. ಮತ್ತು ಕೃಷ್ಣ ಘಟಪ್ರಭಾ ಹಾಕಿದ್ದಾರೆ, ಅದು ಕೂಡ ತಪ್ಪು. ಕೃಷ್ಣ ಮತ್ತು ಮಲಪ್ರಭಾ ನದಿ ಕೂಡೋ ಜಾಗವನ್ನು ಕೂಡಲ ಸಂಗಮ ಅಂತ ಹೇಳೋದು. ಸೊ ಇದು ತಪ್ಪು. ಸೊ ಬೇರೆ ಸೆಲೆಕ್ಟ್ ಮಾಡೋಣ. ವಿಲೇಜ್ ಗರ್ಲ್ ಅಶ್ವಿನಿ ವ್ಲಾಗ್ಸ್ ಅನ್ನೋರು ಇದು ಮಾಡಿದ್ದಾರೆ. ಆಗುಂಬೆ ಸರಿಯಾಗಿದೆ, ಮೈಸೂರು ಸರಿಯಾಗಿದೆ, ಕದಂಬರು ಸರಿಯಾಗಿದೆ, ಐಹೊಳೆ ಸರಿಯಾಗಿದೆ. ಅವ್ರದ್ದು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ಯಾಕಂದರೆ ಮೋಸ ಆಗಬಾರ್ದಲ್ಲ ಅದಕ್ಕೆ. ರಂಗನತಿಟ್ಟು ಕೂಡ ಸರಿ ಇದೆ. ಆರನೇ ಪ್ರಶ್ನೆಗೆ ಮೂಡುಬಿದ್ರೆ, ಆರನೇ ಪ್ರಶ್ನೆ, ಓ ಇನ್ನೂ 4 ಪ್ರಶ್ನೆನೇ ಬಿಟ್ಬಿಟ್ಟೆ ನಾನು. ಕರ್ನಾಟಕದ ಪಕ್ಷಿ ಕಾಶಿ ಅಂತ ಯಾವುದನ್ನು ಕರಿತೀವಿ ಅಂತಂದರೆ ಮಂಡ್ಯದ ರಂಗನತಿಟ್ಟು. ಆಮೇಲೆ 1000 ಕಂಬಗಳ ಬಸದಿ ಇರುವ ಜಾಗ ಯಾವುದು ಅಂದರೆ ಅದು ಆನ್ಸರ್ ಬಂದು ಮೂಡುಬಿದ್ರೆ. ನೆಕ್ಸ್ಟು ನೊಳಂಬರ ಕಾಲದ ಭೋಗನಂದೀಶ್ವರ ದೇವಾಲಯ ಇರುವಂತಹ ಜಾಗ ಯಾವುದು ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ನಂದಿ ಬೆಟ್ಟ. ಸೊ ನಾನು ಈ ಬ್ಯಾಕ್ ಸೈಡ್ ಇರೋ ಪೇಜ್ದು ಆನ್ಸರ್ ಹೇಳಿಲ್ಲ, ಮರ್ತುಬಿಟ್ಟಿದ್ದೀನಿ. ಸೊ ಇವರು ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ ಅನ್ಕೋತೀನಿ, ನೋಡೋಣ. ಫಸ್ಟ್ ಒನ್ಗೆ ಆಗುಂಬೆ ಸರಿಯಾಗಿದೆ, ಎರಡನೇದಕ್ಕೆ ಮೈಸೂರು ಸರಿಯಾಗಿದೆ, ಮೂರನೇದಕ್ಕೆ ಕದಂಬರು ಸರಿಯಾಗಿದೆ, ನಾಲ್ಕನೇದಕ್ಕೆ ಐಹೊಳೆ ಸರಿಯಾಗಿದೆ, ಐದನೇದು ಬಂದು ಪಕ್ಷಿಕಾಶಿ ರಂಗನತಿಟ್ಟು ಸರಿಯಾಗಿದೆ. ನೆಕ್ಸ್ಟು ಆರನೇದು 1000 ಕಂಬಗಳ ಬಸದಿ ಇರುವಂಥ ಜಾಗ ಮೂಡಬಿದಿರೆ ಸರಿಯಾಗಿದೆ. ಏಳನೇದು ಬಂದು ನೊಳಂಬರ ಕಾಲದ ಭೋಗನಂದೀಶ್ವರ ದೇವಾಲಯ ಇರುವಂತಹ ಜಾಗ ಅದು ಚಿಕ್ಕಬಳ್ಳಾಪುರ, ನಂದಿಬೆಟ್ಟ ಏನಿದೆ ಬೆಂಗಳೂರು ಹತ್ರ ಚಿಕ್ಕಬಳ್ಳಾಪುರದಲ್ಲಿ, ಅದೇ ಈ ಒಂದು ಸರಿಯಾದ ಉತ್ತರ ಇರುವಂಥದ್ದು. ನೊಳಂಬರ ಕಾಲದಲ್ಲಿ ಸ್ಥಾಪನೆ ಆಗಿರುವಂತಹ ದೇವಸ್ಥಾನ ಅದು. ಅದು ಸರಿಯಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟು ಕೂಡಲ ಸಂಗಮ ಯಾವ ನದಿಗಳು ಕೂಡುತ್ತೆ ಅಂತ ಕೇಳಿದೆ, ಕೃಷ್ಣ ಮಲಪ್ರಭಾ, ಅದು ಸರಿಯಾಗಿ ಕೊಟ್ಟಿದ್ದಾರೆ. ಕರ್ನಾಟಕವನ್ನು ಆಳ್ವಿಕೆ ಮಾಡಿದಂತಹ ಕನ್ನಡದ ರಾಜಮನೆತನದ ಕದಂಬರ ಲಾಂಛನ ಯಾವುದು ಅಂತ ಸಿಂಹ, ಅದು ಕೂಡ ಕರೆಕ್ಟಾಗಿ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಗೇರುಸೊಪ್ಪ ಜಲಪಾತ ಬಂದು ಜೋಗ ಜಲಪಾತ ಅಂತ ಕರೆಕ್ಟಾಗಿ ಕೊಟ್ಟಿದ್ದಾರೆ. ವಿಲೇಜ್ ಗರ್ಲ್ ಅಶ್ವಿನಿ ವ್ಲಾಗ್ಸ್ ಒಂದು ಸ್ಕ್ರೀನ್ಶಾಟ್ ಕಳಿಸಿ ತೆಗೆದಿದ್ದೀನಿ, ಈ ಒಂದು ವಿಡಿಯೋದಲ್ಲಿ ಪಕ್ಕದಲ್ಲಿ ಕೂಡ ಹಾಕಿರ್ತೀನಿ. So village girl Ashwini vlogs ಅವ್ರದ್ದು ಇದು ಇಮೇಜ್ ಕೂಡ ನಾನು ಅಲ್ಲಿ ಹಾಕಿರ್ತೀನಿ. ಸೊ ಸರ್, ನಿನ್ನೆ ಮೊದಲನೇ ದಿನದ ಜನವರಿ 1/1/2026ರ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಟ್ಟಂಥವರು ವಿಲೇಜ್ ಗರ್ಲ್ ಅಶ್ವಿನಿ ವ್ಲಾಗ್ಸ್ ಅನ್ನೋರು. ಸೊ ಇವರು ಬಂದು ನಾವೊಂದು ಈಗ ನಂಬರ್ ಹೇಳ್ತೀನಿ, ಆಫೀಸ್ ನಂಬರ್, ನಮ್ಮ ಒಂದು ಆಫೀಸ್ ನಂಬರು. ಬೇರೆ ದಯವಿಟ್ಟು ಯಾರೂ ಮೆಸೇಜ್ ಮಾಡಿಬಿಡಿ, ಇವರೇ ಮೆಸೇಜ್ ಮಾಡಿ. ವಿಲೇಜ್ ಗರ್ಲ್ ಅಶ್ವಿನಿ ವ್ಲಾಗ್ಸ್ ಅವರು 7483132452 ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ವಿಲೇಜ್ ಗರ್ಲ್ ಅಶ್ವಿನಿ ವ್ಲಾಗ್ಸ್ ಅಂತ ಮಾತ್ರ ಮೆಸೇಜ್ ಮಾಡಿ, ಈ ಕಡೆಯಿಂದ ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ವಿಲೇಜ್ ಗರ್ಲ್ ಅಶ್ವಿನಿ ವ್ಲಾಗ್ಸ್ ಅಂತ ಇನ್ನೇನು ಮೆಸೇಜ್ ಮಾಡಬೇಡಿ, ಅದಷ್ಟೇ ಮಾಡಿ. ಸೊ ನಿಮಗೆ ಈ ಕಡೆಯಿಂದ ಫೋನ್ ಮಾಡ್ತಾರೆ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಇವ್ರಿಗೆ ಏನು ಗಿಫ್ಟನ್ನು ಕಳಿಸ್ಕೊಟ್ಟೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ನಾಳೆ ನಾಳಿದ್ದು ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಮೊದಲನೇ ದಿನದ ಮುಗೀತು. ಈಗ ಎರಡನೇ ದಿನದ ಪ್ರಶ್ನೆಗಳು. ತುಂಬ ಉದ್ದ ಆಗೋಯ್ತು ವಿಡಿಯೋ, ನೆಕ್ಸ್ಟ್ ಇಂದ ಸ್ವಲ್ಪ ಚಿಕ್ಕದಾಗಿ ಮಾಡ್ತೀನಿ. ಎರಡನೇ ದಿನದ ಪ್ರಶ್ನೆಗಳನ್ನ ಕೇಳ್ತೀನಿ. ಸೊ ಇವತ್ತು ನೀವು ಭಾಗವಹಿಸೋರು ಭಾಗವಹಿಸ್ಬೋದು. ಸುಲಭವಾಗಿರುತ್ತೆ ಪ್ರಶ್ನೆ. ನೆನ್ನೆ ಸ್ವಲ್ಪ ಅದು ಎರುವು ಏನಾಡೋದು ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಆಗಿದೆ, ಇವತ್ತು ನಿಮಗೇನು ಕನ್ಫ್ಯೂಸ್ ಆಗಲ್ಲ, ಭಾಳ ಸುಲಭವಾಗಿದೆ. ಐದೇ ಪ್ರಶ್ನೆ ಅಷ್ಟೇ, ಉತ್ತರ ಕೊಡಿ ನೋಡೋಣ. ಅಕಸ್ಮಾತ್ ನಿಮಗೆ ಬಹುಮಾನ ಬಂದಿಲ್ಲ ಅಂದರೆ ನಿಮ್ಮ ನಾಲೆಡ್ಜ್ ಒಂದು ಇಂಪ್ರೂವ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ಬೋದು. ಮೊದಲನೇ ಪ್ರಶ್ನೆ, 2ನೇ ತಾರೀಕು 1ನೇ ತಿಂಗಳು 2026ರ ಮೊದಲನೇ Daily Quizನ ಮೊದಲನೇ ಪ್ರಶ್ನೆ, ಕನ್ನಡ ಭಾಷೆ ಯಾವ ವರ್ಷದಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆಯಿತು? ಕನ್ನಡ ಭಾಷೆಗೆ ಯಾವ ವರ್ಷದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಲಭಿಸಿದೆ? ಆಪ್ಷನ್ಸ್ 2004, 2005, 2008, 2013. ಇನ್ನೊಮ್ಮೆ ಹೇಳ್ತೀನಿ, 2004, 2005, 2008, 2013. ಇನ್ನು ಎರಡನೇ ಪ್ರಶ್ನೆ, ನಾವು ದಿನನಿತ್ಯ ಕುಡಿಯುವಂತಹ ಹಾಲಿನಲ್ಲಿ ಇರುವ ಆಮ್ಲ ಯಾವ ಆ್ಯಸಿಡ್ ಇದೆ ಅಂತ ಅಂದ್ಬಿಟ್ಟು, ನಾವು ದಿನನಿತ್ಯ ಕುಡಿಯುವಂತಹ ಹಾಲಿನಲ್ಲಿ ಯಾವ ಆಮ್ಲ ಇದೆ ಅಂತ ಅಂದ್ಬಿಟ್ಟು ಕ್ವಶನ್ನು. ಆಪ್ಷನ್ಸ್ ಬಂದು ಸಿಟ್ರಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ, ಅಸಿಟಿಕ್ ಆಮ್ಲ, ಗ್ಲುಮೇಟಿಕ್ ಆಮ್ಲ. ನಾವು ದಿನನಿತ್ಯ ಕುಡಿಯುವಂತಹ ಹಾಲಿನಲ್ಲಿ ಇರುವಂತಹ ಆ್ಯಸಿಡ್ ಯಾವುದು? ಸಿಟ್ರಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ, ಅಸಿಟಿಕ್ ಆಮ್ಲ, ಗ್ಲುಮೆಟಿಕ್ ಆಮ್ಲ. ಮೂರನೇ ಪ್ರಶ್ನೆ, ಕಾದಂಬರಿ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಕಾದಂಬರಿ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಸರ್ವಜ್ಞ, ರಾಘವಾಂಕ, ಗಳಗನಾಥ, ಬಾಳಪ್ಪ ಹುಕ್ಕೇರಿ. ಕಾದಂಬರಿ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಸರ್ವಜ್ಞ, ರಾಘವಾಂಕ, ಗಳಗನಾಥ, ಬಾಳಪ್ಪ ಹುಕ್ಕೇರಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಯಾವ ಊರಿನಲ್ಲಿದೆ? ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಯಾವ ಊರಿನಲ್ಲಿದೆ? ಆಪ್ಷನ್ಸ್ ಬಂದು A Doddaballapura, B Chikkaballapur, C Bengaluru, D Kolar. Ghati Subramanya Swamy temple ಯಾವ ಜಾಗದಲ್ಲಿದೆ ಅಂತಂದ್ಬಿಟ್ಟು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಕೋಲಾರ. ಇನ್ನು ಕೊನೆಯ ಪ್ರಶ್ನೆ, ಐದನೇ ಪ್ರಶ್ನೆ, ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಆಪ್ಷನ್ಸು ಹುಲಿ, ಸಿಂಹ, ಚಿರತೆ, ಆನೆ. ಹುಲಿ, ಸಿಂಹ, ಚಿರತೆ, ಆನೆ. ನಮ್ಮ ಒಂದು ಕರ್ನಾಟಕ ಸ್ಟೇಟ್ನ ರಾಜ್ಯ ಪ್ರಾಣಿ, ಸ್ಟೇಟ್ ಅನಿಮಲ್ ಯಾವುದು ಅಂತ ಅಂದ್ಬಿಟ್ಟು ತಿಳಿಸ್ಬೇಕು. ಹುಲಿ, ಸಿಂಹ, ಚಿರತೆ, ಆನೆ, ನಾಲ್ಕರಲ್ಲಿ ಯಾವುದು ಅಂತ ತಿಳಿಸಿ. ಇಲ್ಲಿಗೂ ಅಷ್ಟೇ ಸೇಮ್, ಫಸ್ಟ್ ನಿಮ್ಮ ಒಂದು ಇನ್ಷಿಯಲ್ ಸಮೇತ ನಿಮ್ಮ ಒಂದು ಹೆಸರನ್ನು ಹಾಕಿ, ಹೆಸರನ್ನು ಹಾಕ್ಬಿಟ್ಟು 1 2 3 4 5 ಒಂದೊಂದು ನಂಬರ್ ಹಾಕ್ಬಿಟ್ಟು ಅದ್ರ ಮುಂದೆ ಆನ್ಸರ್ಗಳನ್ನು ಟೈಪ್ ಮಾಡಿ ಕಮೆಂಟನ್ನು ಮಾಡಿ. ನಾಳೆ ಸಂಜೆ 7 ಗಂಟೆಗೆ ಯಾರು ವಿನ್ ಆಗ್ತಾರೆ ಅಂತ ಅಂದ್ಬಿಟ್ಟು ನಾವು ಸೆಲೆಕ್ಟ್ ಮಾಡಿಬಿಟ್ಟು ವಿಡಿಯೋವನ್ನು ಮಾಡಾಕ್ತೀವಿ. ಜೊತೆಗೆ ನಾಳಿನ ಪ್ರಶ್ನೆಗಳನ್ನು ಕೂಡ ಕೇಳ್ತೀವಿ. ಜೊತೆಗೆ ಇವಾಗ ಅಶ್ವಿನಿ ಅವರಿಗೆ ಯಾವ ಒಂದು ಗಿಫ್ಟ್ ಹೋಗುತ್ತೆ ಅಂತ ಅಂದ್ಬಿಟ್ಟು ಕೂಡ ನಾಳಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ನಿಮಗೆ ಒಂಥರ ಖುಷಿ ಕೊಟ್ಟಿದೆ ಅಂತ ಅಂದ್ಕೊತೀನಿ, ಯಾಕಂದರೆ ಒಳ್ಳೆ ಕಮೆಂಟ್ಸ್ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ನಿಮಗೂ ಕೂಡ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಇಷ್ಟ ಆದರೆ ಡೈಲಿ ಫಾಲೋ ಮಾಡಿ. ಪ್ರತಿದಿನ 7 ಗಂಟೆಗೆ, ಸಂಜೆ 7 ಗಂಟೆಗೆ ಈ ಒಂದು ವಿಡಿಯೋ ಬರುತ್ತೆ ಕ್ವಿಜ್ದು. ಆಸಕ್ತಿ ಇರೋರೇ ನೋಡಿ, ಇಲ್ಲಾಂದರೆ ಪರವಾಗಿಲ್ಲ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.